ಇಲ್ಲ ಸರ್, ನಾವು ಗ್ಯಾದರಿಂಗ್ ಹೋಗಿದ್ರಿ. ಗ್ಯಾದರಿಂಗ್ ಹೋಗಿ ಬರಾತಿದ್ರಿ ಸರ್. ಬಂದು ಅಂಗಡಿನಾಗ ನಿಂತಿರಿ ಸರ್. ನಾವು ನಿಂತಿದ ಮೇಲೆ ಅವ್ರು ನಾ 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 ಎರಡು ಮಂದಿ ಇದ್ದರು ಸರ್. ನಾವು ಅವ್ರು ಸೆಂಟ್ರಿಂಗ್ ಮುಂಡ ತೊಗೊಂಬಂದು ಹೆಂಗೆ ಬೇಕು ಹಂಗೆ ಅವ್ನಿಗೆ ಫಸ್ಟ್ ನನ್ಗೆ ಹೊಡೆದ್ರು ಸರ್. ಅವ ಅಲ್ಲಿ ನಿಂತಿದ್ರು ಸರ್. ಅವ ನನ್ನ ಗಿಡ್ಯಾಗ ಬಂದ ಸರ್. ಅವ್ನಿಗೂ ಹೆಂಗೆ ಬೇಕು ಹಂಗೆ ಹೊಡೆದ್ಬಿಟ್ರು ಸರ್.
ಯಾರು ಇನ್ನೊಬ್ಬರು ಯಾರು ನಿಮ್ಮ ಜೊತೆ ಇದ್ದವರು?
ಜಮೀರ್ ಅಂತ್ರಿ.
ಹ್ಞೂ, ಅವ್ರಿಗೆ ಏನಾಗೈತಿ? ಏನು ಏನು ಉದ್ದೇಶ ಏನು ಜಗಳದ?
ಇಲ್ಲ ಸರ್, ಅವರು ಏನಂತ್ರಿ ನಮ್ಗೆ ಅಂದಿಲ್ಲ ಸರ್. ಮಾತಾಡಿ ಸ್ವಲ್ಪನೂ ಮಾತಾಡಿಲ್ಲ ರೀ ನಮ್ಗೆ ಅವ್ರು. ಹೆಂಗೆ ಬ ಹೆಂಗೆ ಬಂದಾರ ರೀ, ಗಾಡಿ ಮೇಲೆ ಇಳ್ದು ಹೊಡ್ದು ಬಿಟ್ಟಾರ ಸರ್.
ಅಲ್ಲಿ ಏನು ವಿಷಯ ಗೊತ್ತಿಲ್ಲ, ಹಳೆ ವೈಷಮ್ಯ ಏನ್ರ ಐತನೋ ಅಂತ.
ಇಲ್ಲ ಸರ್, ಹಳ್ಳಿ ಏನಿದ್ದಿಲ್ಲ ಸರ್. ಇದು ಇವತ್ತು ನಾವು ಗ್ಯಾದರಿಂಗ್ ಹೋಗಿ ಹಂಗೆ ಬರಾತೀವಿ ಸರ್. ಅದ್ರ ಅಂಗಡಿನಾಗ ಹೆಂಗೆ ನಿಂತೀವಿ ಹಂಗೆ ಗಾಡಿ ತೊಗೊಂಡು ಹಿಂದೆ ಬಂದುಬಿಟ್ರು ಸರ್. ತೊಗೊಂಬಂದು ಬ ಗಾಡಿ ತೊಗೊಂಡು ಅದು ಸೆಂಟ್ರಿಂಗ್ ಮುಂಡ ಇರ್ತಿಲ್ಲ ಸರ್, ಆ ತೊಗೊಂಡು ಹೊಡ್ಬಿಟ್ಟಾರ ಸರ್.
ಎಷ್ಟು ಜನ ಇದ್ರು?
ಐದಾರು ಮಂದಿ ಇದ್ದರು ಸರ್ ಅವರು.
ಏನು ವಿಷಯ ಏನು ಅಂತ ಘಟನೆ ಏನು ಏನು ಜಗಳ ಆಯ್ತು ಅವ್ರದ್ದು ನಿಮ್ಮದು?
ವಿಷಯ ನಮ್ಗೆ ಗೊ ಜಗಳ ಆಗಿದ್ದಿಲ್ಲ ಸರ್. ಎರಡು ಮೂರು ವರ್ಷ ಮೊದಲು ಆಗಿತ್ತು ರೀ ಸರ್ ಜಗಳ. ಆವಾಗಿಂದ ಏನೋ ಮಟ್ಟ ಏನಾಗಿದ್ದಿಲ್ಲ ಸರ್. ಮೊನ್ನೆ ಒಂದು ಸಲ ಆಗಿತ್ತು ರೀ, ಅಷ್ಟೇ ಇದಾಗಿತ್ತು ಸರ್. ಈಗ ಮತ್ತೆ ಅವರು ಜಾಸ್ತಿ ಇದು ಮಾಡಿಬಿಟ್ರು ಸರ್. ಅವ್ನು ಮೊಹಮ್ಮದ್ ಜಾಫರ್ ಅಂತ ರೀ.